Hello friends, ಕೃಷಿ ಉತ್ಪನ್ನಗಳ ದಿನದಿನ ವರದಿ, ಬ್ಯಾಡಗಿ APMC market. ಇವತ್ತು ದಿನಾಂಕ 22 ಜನವರಿ 2026, ಸಮಯ ಮಧ್ಯಾಹ್ನ 2:50. ಇಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ನಡೆದ ವ್ಯವಹಾರದ ವಿವರಗಳು ಈ ಕೆಳಗಿನಂತಿವೆ. ಮೆಣಸಿನಕಾಯಿ ವರದಿ. ಕಡ್ಡಿ ಮೆಣಸಿನಕಾಯಿ ಬಗ್ಗೆ ಈಗ ಮಾತಾಡೋಣ. ಆಗಮನ 4809 ಚೀಲಗಳು. ಕಡ್ಡಿ ಇವತ್ತು ರೇಟ್ ಹೈಯೆಸ್ಟ್ 61,111 ಮಾರಾಟ ಆಗಿದೆ. ಮೀಡಿಯಂ ಕ್ವಾಲಿಟಿ 41,509 ಕ್ವಿಂಟಲ್. ಡಬ್ಬಿ ಮೆಣಸಿನಕಾಯಿ ಬಗ್ಗೆ ಈಗ ಮಾತಾಡೋಣ. ಆಗಮನ 5009 ಚೀಲಗಳು, ತೂಕ 77,409 ಕ್ವಿಂಟಲ್, ಮಾರಾಟ 42,859 ಕ್ವಿಂಟಲ್. ಈಗ ಮಾತಾಡೋಣ ಗುಂಟೂರು. ಆಗಮನ 1729 ಚೀಲಗಳು, ತೂಕ 17,009 ಕ್ವಿಂಟಲ್, ಮಾರಾಟ 14,709 ಕ್ವಿಂಟಲ್. ಒಟ್ಟು ವಿವರ, ಒಟ್ಟು ಲಾಟ್ ಸಂಖ್ಯೆ 10,161. ಒಟ್ಟು ಆಗಮನ ಚೀಲ 1,60,161. ಇಂದು ಮಾರಾಟವಾದ ಒಟ್ಟು ಪ್ರಮಾಣ 58,077 ಕ್ವಿಂಟಲ್. ಇತರ ಮಾಹಿತಿ: ದಲಾಲರ ಸಂಖ್ಯೆ 780, ನೋಂದಾಯಿತ ಲಾಟ್ ಸಂಖ್ಯೆ 122, 192, ವಿರೋಧಿತ ಲಾಟ್ ಸಂಖ್ಯೆ 414. ಸೂಚನೆ: ಹಬ್ಬಗಳ ಕಾರಣದಿಂದ ಡಬ್ಬಿ ಮೆಣಸಿನಕಾಯಿ ಮಾರಾಟದಲ್ಲಿ ಚೀಲ ಸಂಖ್ಯೆ ಹೆಚ್ಚಾಗಿದೆ. ಗುಣಮಟ್ಟದ ಮೆಣಸಿಗೆ ಉತ್ತಮ ಬೇಡಿಕೆ ಕಂಡುಬಂದಿದೆ.
क्या आवक कितना आया?
आवक अंदाजा बोलो, आवक हरियाणा का 25,000, 22,000 रुपये, 22.
अंदाजा बोलो. हाँ, ಹಿಂಗ क्या ह्यूज की मार्केट है क्या?
हाँ, अभी चढ़ने वाले, अभी चढ़ने वाले हैं।
हाँ।
22,000.
कौन सी क्वालिटी है? 5531 ना?
5531. ಬ್ಯಾಡಗಿ 5531.
ಚಾನಲ್ಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ತಪ್ಪಿದ್ರೆ, ಏನಾದ್ರು ಮಿಸ್ಟೇಕ್ ಆಗಿದ್ದರೆ ನಮಗೆ ಕಮೆಂಟ್ನಲ್ಲಿ ತಿಳಿಸಿ.